ಗೀತಾ ಮಹಾತ್ಮೆ. ಭಗವಂತನು ಒಂಬತ್ತನೇ ಅಧ್ಯಾಯದ ಇಪ್ಪತ್ತಾರನೇ ಶ್ಲೋಕದಲ್ಲಿ ಹೀಗೆಂದು ಹೇಳಿದ್ದಾನೆ. ಪತ್ರಂ ಪುಷ್ಪಂ ಫಲಂ ತೋಯಂ ಯೋ ಮೇ ಭಕ್ತ್ಯಾ ಪ್ರಯಚ್ಛತಿ ತದಹಂ ಭಕ್ತ್ಯುಪಹೃತಂ ಅಶ್ನಾಮಿ ಪ್ರಯತಾತ್ಮನಃ. ಯಾರು ಎಲೆಯನ್ನೋ ಹೂವನ್ನೋ ನೀರನ್ನೋ ಭಕ್ತಿಯಿಂದ ನನಗೆ ನೀಡುತ್ತಾರೋ, ನನ್ನಲ್ಲೇ ನಂಬಿಕೆ ಇಟ್ಟ ಅವರ ಭಕ್ತಿಯ ಆ ಕೊಡುಗೆಯನ್ನು ನಾನು ನಲ್ಮೆಯಿಂದ ಸ್ವೀಕರಿಸುತ್ತೇನೆ. ಮಹೋನ್ನತವಾದ ಭಗವಂತನ ಪೂಜೆಗೆ ಮೂಲವಾಗಿ ಬೇಕಾಗಿರುವುದು ತನ್ನನ್ನು ತಾನು ಸಂಪೂರ್ಣ ಅರ್ಪಿಸಿಕೊಳ್ಳುವುದು ಮತ್ತು ಮನಸ್ಸು ತುಂಬಿ ಆರಾಧನೆ ಮಾಡುವುದು. ಮನಸ್ಸಿನಲ್ಲಿ ಭಕ್ತಿ ತುಂಬಿ ತುಳಸಿ ಪತ್ರೆಯನ್ನೋ ಹೂವನ್ನೋ ಅರ್ಪಿಸಿದರೆ ಅದನ್ನು ಭಗವಂತ ಪ್ರೀತಿಯಿಂದ ಸ್ವೀಕರಿಸುತ್ತಾನೆ. ಇಲ್ಲಿ ಬಂಗಾರದ ಪೀಠವಾಗಲಿ, ಬೆಳ್ಳಿಯ ಹರಿವಾಣವಾಗಲಿ, ಪಂಚಪಾತ್ರೆಯಾಗಲಿ ಏನೂ ಬೇಡ. ಮನೆಯಲ್ಲಿ, ಮನೆ ತೋಟದಲ್ಲಿ ಏನಿದೆ ಅದನ್ನೇ ಅರ್ಪಿಸು. ಮನೆಯಲ್ಲಿ ಹಾಲಿಲ್ಲದಿದ್ದರೆ ಒಂದು ಲೋಟ ನೀರನ್ನಾದರೂ ಭಕ್ತಿಯಿಂದ ಅರ್ಪಿಸು. ಆದರೆ ಅದರ ಹಿಂದೆ ಶುದ್ಧವಾದ ಅರ್ಪಣಾ ಭಾವ ಇರಲಿ ಅಷ್ಟೇ. ಭಗವಂತ ಬಯಸುವುದು ನಮ್ಮ ಅಂತರಂಗದ ಪ್ರೀತಿಯನ್ನು ಮತ್ತು ಹೃದಯವಂತಿಕೆಯನ್ನು ಹೊರತು ಹೊರಗಿನ ವೈಭವವನ್ನಲ್ಲ. ತದಹಂ ಭಕ್ತ್ಯುಪಹೃತಂ ಅಶ್ನಾಮಿ ಪ್ರಯತಾತ್ಮನಃ. ನೀನು ಮನಸ್ಸನ್ನು ನನ್ನಲ್ಲಿ ನೆಲೆಗೊಳಿಸಿ ಭಕ್ತಿಯಿಂದ ಏನು ಕೊಟ್ಟರೂ ಅದನ್ನು ನಾನು ಸ್ವೀಕರಿಸುತ್ತೇನೆ ಎನ್ನುತ್ತಾನೆ ಕೃಷ್ಣ. ರಾಮಾಯಣದಲ್ಲಿ ಬರುವ ಶಬರಿಯ ಕಥೆ ಭಗವಂತನ ಈ ನುಡಿಗೆ ಒಂದು ದೃಷ್ಟಾಂತ. ಶ್ರೀರಾಮನ ದರ್ಶನಕ್ಕಾಗಿ ಕಾದು ಕುಳಿತಿದ್ದ ವೃದ್ಧೆ ಶಬರಿ ತನ್ನ ಆಶ್ರಮಕ್ಕೆ ಬಂದ ರಾಮಲಕ್ಷ್ಮಣರನ್ನು ಕಂಡು ಆನಂದ ಭರಿತಳಾದಳು. ಸಂತೋಷದಿಂದ ಅವರನ್ನು ಸ್ವಾಗತಿಸಿ ಉಪಚರಿಸಿದಳು. ರಾಮನಿಗಾಗಿ ತಂದಿರಿಸಿದ್ದ ಕಾಡಿನ ಬೋರೆ ಹಣ್ಣುಗಳಲ್ಲಿ ಉತ್ತಮವಾದುದನ್ನು ಆಯ್ಕೆ ಮಾಡಿ ನೀಡಿದಳು. ಹಣ್ಣುಗಳು ಸವಿಯಾಗಿವೆಯೋ ಇಲ್ಲವೋ ಎಂದು ನೋಡಲು ಪ್ರತಿಯೊಂದು ಹಣ್ಣನ್ನು ಕಚ್ಚಿ ರುಚಿ ನೋಡಿ ಸವಿಯಾದ ಹಣ್ಣುಗಳನ್ನು ಮಾತ್ರವೇ ಅರ್ಪಿಸಿದ್ದಳು. ಭಕ್ತಿ ಭಾವದಿಂದ ಅವಳ ಶರೀರ ಕಂಪಿಸುತ್ತಿತ್ತು. ಕಣ್ಣಲ್ಲಿ ಆನಂದ ಬಾಷ್ಪ ಸುರಿಯುತ್ತಿತ್ತು. ಹರಿಯುತ್ತಿದ್ದ ಕಣ್ಣೀರು ಉಗುಳಿನೊಂದಿಗೆ ಬೆರೆತು ಹಣ್ಣಿನ ಮೇಲೆಲ್ಲಾ ಸುರಿಯುತ್ತಿತ್ತು. ಶ್ರೀರಾಮನು ಆ ಹಣ್ಣುಗಳ ಶ್ರೇಷ್ಠತೆ, ಸ್ವಚ್ಛತೆಯ ಕಡೆಗೆ ಗಮನಹರಿಸಲಿಲ್ಲ. ಆಕೆಯ ಹೃದಯದ ಭಕ್ತಿ ಭಾವ, ಸರ್ವ ಸಮರ್ಪಣಾ ಭಾವವನ್ನು ಗುರುತಿಸಿ ಆನಂದದಿಂದ ಆ ಹಣ್ಣುಗಳನ್ನು ಸ್ವೀಕರಿಸಿದನು. ಹೀಗೆಯೇ ವಿದುರನ ಪತ್ನಿ ಅರ್ಪಿಸಿದ ಬಾಳೆಹಣ್ಣಿನ ಸಿಪ್ಪೆ, ವಿದುರನು ನೀಡಿದ ಒಂದು ಲೋಟ ಹಾಲು, ರುಕ್ಮಿಣಿಯು ಅರ್ಪಿಸಿದ ಒಂದು ತುಳಸೀದಳ, ದ್ರೌಪದಿಯು ನೀಡಿದ ಒಂದು ಅಗುಳು ಅನ್ನ, ಇವನ್ನೆಲ್ಲ ಅತ್ಯಂತ ಪ್ರೀತಿ, ಸಂತೋಷ ಹಾಗೂ ತೃಪ್ತಿಯಿಂದ ಸ್ವೀಕರಿಸಿದ ಪರಮಾತ್ಮ.
ಹೀಗೆ ಭಕ್ತಿ ಭಾವದ ಅತೀ ಚಿಕ್ಕ ಕಾಣಿಕೆಗಳಿಂದ ಸಂತೃಪ್ತನಾದ ಪರಮಾತ್ಮನು ಸಂಪೂರ್ಣ ಸಮರ್ಪಣಾ ಭಾವಕ್ಕೆ ಒಲಿಯುವನೆಂದು ಬಾರಿ ಬಾರಿ ನಿರೂಪಿಸಿದ್ದಾನೆ. ಹರಿ ಓಂ.